ನನ್ನ ಫೋರ್ಸ್ ಮಾಡಿ ತೊಗೊಂಡು ಹೋಗಿದ್ದ ಸರ್.
ಯಾರವ, ಏನು?
ಪ್ರಕಾಶ್ ಗೋಪಿ ಕಂಜರ್ಭಾಟ್ ಅಂತ.
ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. 18 ವರ್ಷ ಹುಡುಗಿಯನ್ನು 50 ವರ್ಷ ಅಂಕಲ್ ಮದುವೆಯಾದ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದ್ದು, ಹುಡುಗಿಯನ್ನು ಬಲವಂತವಾಗಿ ಮದುವೆಯಾಗಿ ಮನೆಯಲ್ಲಿ ಕೂಡಿ ಹಾಕಿ 15 ದಿನ ನರಕ ತೋರಿಸಿದ್ದಾರೆ. ಜನವರಿ 3ರಂದು ಹುಬ್ಬಳ್ಳಿ ಮೂಲದ ಕರಿಷ್ಮಾ ಕಾಣೆಯಾದ ಬಗ್ಗೆ ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ ಪ್ರಕರಣ ದಾಖಲಾಗಿತ್ತು. ಹುಬ್ಬಳ್ಳಿ ಚಾಲುಕ್ಯ ನಗರದ ನಿವಾಸಿಯಾಗಿದ್ದ ಕರಿಷ್ಮಾ ಅಜ್ಜಿ ಮನೆ ಹೋಗಿದ್ದಾಗ ನಾಪತ್ತೆಯಾಗಿದ್ದಾಳೆ.
ನನ್ನ ಫೋರ್ಸ್ ಮಾಡಿ ತೊಗೊಂಡು ಹೋಗಿದ್ದ ಸರ್.
ಯಾರವ, ಏನು?
ಪ್ರಕಾಶ್ ಗೋಪಿ ಕಂಜರ್ಭಾಟ್ ಅಂತ.
ಹ್ಞೂ.
ಅವನು. ನಾನು ಕೊಲ್ಹಾಪುರ್ನಾಗ ಹೋಗಿದ್ದೆ.
ಸ್ವಲ್ಪ ಇಲ್ಲ, ಈ ಕಡೆ ಈ ಕಡೆ ನೋಡಮ್ಮ, ಸೆಂಟ್ರ್ ನೋಡಿ, ಈ ಕಡೆ
ಅಲ್ಲಿಂದ ನನ್ಗೆ ಕಾಲ್ ಮಾಡಿ,
ಹ್ಞೂ ಹ್ಞೂ
ನೋಡಮ್ಮ.
ಅಲ್ಲೇ ನನ್ಗೆ ಕಾಲ್ ಮಾಡಿ ನನ್ಗೆ ಕರೆದಾನ, ಇಲ್ಲಿ ಬಾ ಹೋಟೆಲ್ಗೆ. ಅಲ್ಲಿ ಕೋಲ್ಡ್ ಡ್ರಿಂಕ್ಸ್ ಕುಡಿಸಿ ನನ್ಗೆ. ಆ ಕೋಲ್ಡ್ ಡ್ರಿಂಕ್ಸ್ ನಾನು ಏನು ಹಾಕಿನ ಗೊತ್ತಿಲ್ಲ, ಏನು ಪಾಯ್ಸನ್ ಹಾಕಿದ್ದ ಏನು. ನನ್ ಅವ್ನು ಕೇಳ್ಕೊಂತ ಹೋಗಿದ್ದೆ ನಾನು. ಅಲ್ಲಿಂದ ಹೋಗಿ ನನ್ಗೆ ಬಸ್ನಾಗೆ ತೊಗೊಂಡು ಹೋಗಿದ್ದ. ಎಲ್ಲೇ ಎದ್ರಾಗ ತೊಗೊಂಡು ಹೋಗಿದ್ದ ಅದನ್ನು ಗೊತ್ತಿಲ್ಲ. ತೊಗೊಂಡು ಹೋಗಿ ನನ್ಗೆ ಒಂದು ರೂಮ್ನಾಗ ಇಟ್ಟಿದ್ದ. ಆವಾಗ ನನ್ಗೆ ಹೋಶ್ ಬಂತು.
ಹ್ಞೂ
ಹೋಶ್ ಬಂದ ಮೇಲೆ ನನ್ಗೆ ಕೇಳಿದ್ದೆ ನಾನು, ಎಲ್ಲೇ ಬಂದೀನಿ ನಾನು, ಯಾವ ಊರಾಗ ಅದೀನಿ ಅಂದರು.
ಹ್ಞೂ ಹ್ಞೂ
ಕೇಳಿದ್ರೆ ಹೇಳಿಲ್ಲ. ಮತ್ತು ಆಮೇಲೆ ನೀನು ಹೆಂಗೆ ಹೇಳ್ತೀನಿ ಹಂಗೆ ಕೇಳು ನನ್ನ ಮಾತು ಅಂತ ಹೇಳಿದ್ದ ಅವನು, ಆ ಪ್ರಕಾಶ್ ಅಂತ.
ಹ್ಞೂ ಹ್ಞೂ
ಅವ್ನು ಮತ್ತು ನನ್ಗೆ ಧಮ್ಕಿ ಕೊಟ್ಟಿದ್ದ, ನಿಮ್ಮ ಮಮ್ಮಿ ಡ್ಯಾಡಿಗೆ ಸಾಯಿಸ್ಬಿಡ್ತೀನಿ, ನಿನಗೂ ಸಾಯಿಸ್ಬಿಡ್ತೀನಿ, ನನ್ನ ಮಾತು ಕೇಳಿ ಹೋಗಿ ನೀನು, ಇಲ್ಲಾಂದ್ರೆ ನಿನ್ಗೆ ನೋಡಿ ಏನು ಮಾಡ್ತೀನಿ ಅಂತ ಮುಂದೆ ಹಂಗೆ ಹೇಳಿ ಧಮ್ಕಿ ಕೊಟ್ಟಿದ್ದ ಸರ್.
ಹ್ಞೂ ಹ್ಞೂ.
ಅಲ್ಲ, ಈಗ ಮದುವೆ ಆಗಿದ್ರಲ್ಲ, ಎಲ್ಲಾಗಿದ್ರಿ, ಏನು ಕತೆ?
ಅದು ಮದ್ವೆ ಯಾವ ಊರಾಗ ಆಗಿದೆ ಅದೂ ಗೊತ್ತಿಲ್ಲ ನನ್ಗೆ. ಕೇಳಿದ್ರು ಹೇಳಿಲ್ಲ ನನಗೂ.
ಹ್ಞೂ
ಜಬರ್ದಸ್ತಿ ನನ್ನ ಜೊತೆ ಮದ್ವೆ ಮಾಡಿದ್ದ ಸರ್.
ಹ್ಞೂ ಹ್ಞೂ
ಲಾಸ್ಟಿಗೆ ಹ್ಞೂ.
ಹ್ಞೂ.
ಆಮೇಲೆ ಮುಂದೆ ಎಲ್ಲಿದ್ರಮ್ಮ?
ಅಲ್ಲೇ ರೂಮ್ನಾಗ ಇಟ್ಟಿದ್ದ. ಆಮೇಲೆ ನಮ್ಮ ಮಮ್ಮಿ ಡ್ಯಾಡಿ ನ್ಯೂಸ್ನಾಗ ಬಂದಿದ್ದ. ಆವಾಗ ನಾನು ಆ ನ್ಯೂಸ್ ನನ್ಗೆ ತೋರಿಸಿದ್ದ. ಆಮೇಲೆ ಅಂದಾನ, ನಿಮ್ಮ ಮಮ್ಮಿ ನಿಮ್ಮ ಡ್ಯಾಡಿ ಅಂಗಡಿ ಇದು ಕೆಲಸ ಕಡೆ ಅದೀನಿ ಅಂತ ಹೇಳಿ ನನ್ಗೆ ಧಮ್ಕಿ ಕೊಟ್ಟಿದ್ದ. ಅಲ್ಲೇ ಹೋಗಿ ನಿಮ್ಮ ಡ್ಯಾಡಿಗೆ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ನನ್ಗೆ ಹಂಗೆ ಹೇಳಿದ್ದ. ನಾನು ಅಂದೀನಿ, ಅವ್ರು ಅಂದ ನನ್ಗೆ, ಪ್ರಕಾಶ್ ಅವ್ರು ಅಂದಿದ್ದ, ನನ್ನ ನಿನ್ಗೆ ಪೊಲೀಸ್ ಸ್ಟೇಷನ್ ತೊಗೊಂಡು ಹೋಗ್ತೀನಿ, ಅಲ್ಲಿ ಹೋಗಿ ನಿಮ್ಮ ಮಮ್ಮಿ ಡ್ಯಾಡಿ ಮೇಲೆ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ದ. ನಾನು ಆಯ್ತು ಬಿಡು, ನಾನು ಕೊಡ್ತೀನಿ ಅಂತ ಹೇಳಿ ನಮ್ಮ ಮಮ್ಮಿ ಡ್ಯಾಡಿ ಸಪೋರ್ಟ್ನಾಗ ಬಂದಿದ್ದೆ. ನಮ್ಮ ಮಮ್ಮಿ ಡ್ಯಾಡಿ ಬೇಕು ನನಗೆ, ಎಜುಕೇಷನ್ ಬೇಕು, ಇಂಥ ಇಂಥ ಕೆಲಸ ಮಾಡಬಾರ್ದಂತ ನಾನು ಅದು ಮಾಡಿದ್ದೆ ಸರ್.
ಅಲ್ಲ, ಈಗ ಮೊಬೈಲ್ ಟಿವಿ ಮೊಬೈಲ್ ಇದು ಟಿವಿಯಾಗೆಲ್ಲ ಬಂತಂದ್ರಲ್ಲ, ಅದನ್ನ ನೋಡಿ ಅಂದರೆ ನಮ್ಮ ಮರ್ಯಾದೆ ತೆಗಿತದ ಅಂತ ಇದು ಮಾಡಿದ್ನ.
ಹಾಂ.
ಹ್ಞೂ, ಏನಂತ ಹೇಳಿದ?
ಅಲ್ಲ, ಅವ ಕಂಪ್ಲೇಂಟ್ ಎದಕ್ಕೆ ಕೊಡು ಅಂತ ಹೇಳಿದವ ನಿನಗೆ?
ಎದ್ರ ಸಲ ಕೊಡಂತ?
ಅವ್ನ ಇದು ನೇಮ್ ಸ್ಪಾಯ್ಲ್ ಮಾಡತ್ತ ಅಂತ ನಮ್ಮ ಮಮ್ಮಿ ಡ್ಯಾಡಿ ಅಂತ ಹೇಳಿ ನನ್ನ ಮೇಲೆ ಕಂಪ್ಲೇಂಟ್ ಹಾಕ್ಯಾರ ನಿಮ್ಮ ಮಮ್ಮಿ ಡ್ಯಾಡಿ, ಹೋಗಿ ನಿಮ್ಮ ಮಮ್ಮಿ ಡ್ಯಾಡಿ ಮೇಲೆ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ದ.
ಹ್ಞೂ ಹ್ಞೂ
ನೀ ಕೊಡ್ತೀನಿ ಅಂತ ತಪ್ಪಿಸ್ಕೊಂಬಂದಿ.
ಹಾಂ, ಹೌದು.
ನೀವು ಕೊಡ್ತೀನಂತ ಬಂದು. ಹ್ಞೂ
ಅವ್ನ ಮಾತು ಕೇಳಿ ಬಂದಿದ್ದೆ. ಹಿಂಗೆ ಕೊಡ್ತೀನಿ ಸ್ಟೇಟ್ಮೆಂಟ್, ಹಂಗೆ ಕೊಡ್ತೀನಿ ಅಂತ ಹೇಳಿ ಬಂದಿದ್ದೆ.
ಹ್ಞೂ
ಮತ್ತು ಅವ್ನು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಹಂಗೆ ಹೇಳಿದ್ದ, ಹಂಗೆ ಕೊಟ್ಟಿಲ್ಲ ಅಂತ.
ಹ್ಞೂ.
ಫೋನ್ ಯಾರ್ದು?
ಟಾರ್ಚರ್ ಕೊಟ್ಟಿದ್ದ. ಹಾಂ, ಅದು ಬ್ಯಾಡ್ ನ್ಯೂಸ್ ತೋರಿಸೋದು ಅಂತ
ಹ್ಞೂ
ಹ್ಞೂ ಹ್ಞೂ
ಎಲ್ಲ ಕೆಲಸ ಮಾಡಿದ್ದ ನನ್ನ ಜೊತೆ.
ಹ್ಞೂ ಯಾವ ಥರ ಅಂದ್ರೆ ಕಿರುಕುಳ ಯಾವ ಥರ ಕೊಡ್ತಿದ್ ನಮ್ಮ ನಿನಗೆ?
ಹ್ಞೂ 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 ಹ್ಞೂ.
ಮೊಬೈಲ್ನಾಗ ಸೆಂಡಿಂಗ್ ಮಾಡೋದು ಅಂತ ಕೆಲಸ ಮಾಡಿದ್ದ.
ಹ್ಞೂ ಹ್ಞೂ
ಈಗ ಏನಾದ್ರು ಬಂದ್ಮೇಲೆ ಕಂಪ್ಲೇಂಟ್ ಕೊಡ್ತೀಯ ನಮ್ಮ? ಈಗ ಬಂದ್ಮೇಲೆ ಅವನಿಗೆ ಜೀವ ಬೆದರಿಕೆ.
ಹೌದು, ಅವ್ನಿಗೆ ಕಂಪ್ಲೇಂಟ್ ಕೊಡಬೇಕಂತ ನಾನೀಗ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ.
ಹ್ಞೂ
ಅವ್ನ್ಗೆ ಇದು FIR ಮಾಡಬೇಕು.
ಹ್ಞೂ.
ಹ್ಞೂ
ಏನು ನ್ಯಾಯ ಬೇಕಾ ನಿನಗೆ ಅವನಿಗೆ?
ನ್ಯಾಯ ಬೇಕೀಗ ನನ್ಗೆ. ನನ್ನ ಎಜುಕೇಷನ್ನು ಸ್ಪಾಯ್ಲ್ ಆತ, ನನ್ನ ಲೈಫ್ ಸ್ಪಾಯ್ಲ್ ಆಯ್ತು. ಅವನ ಬಗ್ಗೆ ನನ್ಗೆ ತಲೆನಾಗ ಏನೇನು ಮಾಡಿದ್ದ ನನ್ಗೆ ಗೊತ್ತು ಸರ್.
ಹಾಂ ಹಾಂ.
ಸ್ವಲ್ಪ ಲೋಗೋ ಡೌನ್ ಮಾಡಿ. ಅಲ್ಲಮ್ಮ, ಈಗ ಅಲ್ಲಮ್ಮ, ಈಗ ಮದುವೆ ಆಗಿತ್ತಂತ ಗೊತ್ತಿತ್ತಲ್ಲ, ಮತ್ತು ಯಾಕೆ ನೀನು ಯಾಕೆ ಇದು ಮಾಡ್ದೆ?
ನನ್ಗೆ ಅವ್ನು ಏನು ಹಾಕಿದ್ದ ಜ್ಯೂಸ್ನಾಗ ಅದು ಗೊತ್ತಿಲ್ಲ. ಅವ್ನ ಮಾತು ಕೇಳ್ಕೊಂತ ಹೋಗಿದ್ದೆ, ಧಮ್ಕಿ ಭಾಳ ಕೊಟ್ಟಿದ್ದ ಅವನು.
ಹ್ಞೂ
ಮತ್ತು ಆಮೇಲೆ ಅವ್ರ ಹೆಂಡತಿ ಬಂದು ನನ್ಗೆ ಹೇಳಿದ್ದು, ಅವ್ನು ಹಿಂಗೆ ಅದಾನ ಹಂಗೆ ಅದಾನ. ಅವಾಗ ನನ್ಗೆ ಭರೋಸಾ ಆತು. ಆ ಹೆಂಡತಿ ಜೊತೆ ಹೆಂಗೆ ಮಾಡಿದ್ದ ಹಂಗೆ ನನ್ನ ಜೊತೆನೂ ಮಾಡಿದ್ದ. ಮತ್ತು 2-3 ಹುಡುಗಿ ಯಂಗ್ ಗರ್ಲ್ಸ್ನು ಹಂಗೆ ಮಾಡಿದ್ದ ಅಂತ ನನಗೂ ಹೇಳಿದ್ದ ಅವನು.
ಹ್ಞೂ
ನಾನು ನಿನ್ನ ಜೊತೆನೂ ಹಂಗೆ ಮಾಡ್ತಿ ಅಂತ ಹೇಳಿದ್ದ. ನಾನು ಗಾಬರಿ ಆಗಿಬಿಟ್ಟು ನಾನು ಓಡಿ ಬಂದೀನಿ ಅಲ್ಲಿಂದ.
ಇದು ನನಗೆ ಮಗಳು ಬಂದ ಮೇಲೆ ನನಗೆ ನನ್ನ ಮಗಳು ನನಗೆ ಸಾರ ಕೊಟ್ಟಿದೆ, ಭಾಳ ಭಾಳ ಒಳ್ಳೆ ಆಯ್ತು ನನಗೆ ಸಾರ ಕೊಟ್ಟಿದೆ. ಅವ್ನು ನಮಗೆ ನಮ್ಮ ಮಗಳಿಗೆ ಹೆಂಗೆ ಇಷ್ಟು ಟಾರ್ಚರ್ ಮಾಡ್ಯಾನ, ಇಷ್ಟು ಇದು ಮಾಡ್ಯಾನ, ಅವನಿಗೆ ಇದು ಅವನಿಗೆ ಶಿಕ್ಷೆ ಇದು ಕೊಡ್ಬೇಕು. ಅವನಿಗೆ ಆ್ಯಕ್ಚುಲಿ ಅವನಿಗೆ ಬಿಡೋದು ಬೇಡ, ಅವನಿಗೆ ಇದು ಮಾಡಬೇಕು, ಕೇಸ್ ಮಾಡ್ಬೇಕು ಅವನ ಮೇಲೆ, ಅವನಿಗೆ ಸಜಾ ಕೊಡ್ಬೇಕು.
ಕ್ಯಾಮ್ರಾ ನೋಡಿ
ಅವನಿಗೆ ಎಷ್ಟು ನಮ್ಮ ಮಗಳಿಗೆ ನಾಯಿ ಸಿಗ್ಬೇಕು, ನಮ್ಮ ಮಗಳಿಗೆ ಅಡ್ಡಾಡಕ್ಕೆ ಇದಿರ್ಬೇಕು. ನಮ್ಮ ತಾಯಿ ತಂದೆ ಮೇಲೆ, ನಮ್ಮ ಮನೆಯವರು ನನ್ನ ಮಕ್ಕಳ ಮೇಲೆ, ಇಬ್ಬರು ಇನ್ನೂ ಹುಡುಗಿಯರು ಅದಾರ, ಇನ್ನೂ ಅವ್ರಿಗೇನು ಏನಾಗಬೇಡ ಅಂತ ನನಗೆ ಇದಾಗಬೇಕು. ಅವ್ರಿಗೆ ಮುಂದೆ ಹಿಂದೆ ಅವನಿಗೆ ಇದು ಮಾಡ್ಬೇಕು, ಅವನಿಗೆ ಎಫರ್ಟ್.
ಅಂಕಲ್.
ಈಗ ಕಂಪ್ಲೇಂಟ್ ಕೊಡ್ತಾರಾ?
ಹಾಂ, ಕೊಡ್ತೀವಿ, ಕಂಪ್ಲೀಟ್ ಕೊಡ್ತೀವಿ ನಾವು.
ಅಂಕಲ್, ಈಗ ಮನೆಗೆ ಬಂದ್ಮೇಲೆ, ಮಗಳು ಬಂದ್ಮೇಲೆ ಅವನ ಎದುರು ಏನಾದರೂ ಬೆದರಿಕೆ ಹಾಕೋದು ಅದು ಇದು ಮಾಡ್ತಾ ಇದ್ದಾನ?
ಹಾಂ ಹಾಂ ಹಾಂ, ಅವನು ಇನ್ನೂ ಬೆದರಿಕೆ ಹಾಕ್ತಾನೆ, ಹಿಂಗೆ ಮಾಡ್ತಾನೆ, ಹೊಡಿತೀನಿ, ಸಾಯಿ ಹೊಡಿತೀನಿ, ಕೆಲಸ ಕಡೆ ಬರ್ತಾನೆ, ಹಾಂ ಹೊಡಿತೀನಿ, ಸಾಯಿ ಹೊಡಿತೀನಿ ಅಂತ ಹೇಳ್ತಿದ್ದ. ಅದು ಬರೋದು ಮಾಡೋದು ಹಿಂಗೆ ಎಲ್ಲ ಕಡೆ ನಮಗೆ ಬರ್ತಿದ್ದ ಮೆಸೇಜ್ ನನ್ನ ಮನೆ ಕಡೆ. ಅವ್ನು ಟಾರ್ಚರ್ನು ಮಾಡ್ತಿದ್ದ ನಮಗೆ ಎಲ್ಲ ಹಿಂಗೆ ಭಾಳ.
ಅಂಕಲ್, ನೀವೇನು ಮಾಡ್ತೀರಿ ಕೆಲಸ?
ನಾನು ಸೆಕ್ಯೂರಿಟಿ ಕೆಲಸ ಒಂದು ಮಾಡ್ತೀನಿ.
ಹ್ಞೂ.
ಇಷ್ಟು ಕಷ್ಟ ಮಾಡಿ ನನ್ನ ಮಕ್ಕಳು ಇಷ್ಟು ಸಹಾಯ ಮಾಡಿ ನಾ ಇಷ್ಟು ಕಷ್ಟಪಟ್ಟು ನಾ ಸಾಕಾಕತ್ತೀನಿ ಅವ್ರಿಗೆ. ಒಂದು ಸೆಕ್ಯೂರಿಟಿ ಕೆಲಸ ಮಾಡ್ತೀನಿ ನಾ. ನಮ್ಮ ಮನೆಯವರು ಒಬ್ಬರು ಇರ್ತಾರೆ, ಇಬ್ಬರು ಮಕ್ಕಳು ಇರ್ತಾರೆ ನನಗೆ. ಇವನ್ನೆಲ್ಲ ಇದು ಮಾಡೋಕೆ ಬರ್ತಾನೆ, ಎಲ್ಲ ತ್ರಾಸು ಕೊಡೋಕೆ ಹಿಂಗೆ ಹಿಂಗೆ ಧಮ್ಕಿ ಕೊಡ್ತಾನೆ, ಇನ್ನು ಮನೆ ಕಡೆ ಕೊಡ್ತಾನೆ. ಹಿಂಗೆ ಮಾಡಿ ನನ್ನ ಮಗಳಿಗೆ ಎಲ್ಲ ತುಂಬಿ ಬ್ರೈನ್ ಎಲ್ಲ ತುಂಬ ಬ್ರೈನ್ ವಾಶ್ ಮಾಡ್ಯಾನ.
ಬ್ರೈನ್ ವಾಶ್ ಮಾಡಿ.
ಎಲ್ಲ ಇದು ಮಾಡಿ ನಾನು ಭಾಳ ಮಗಳಿಗೆ ಕಾಲೇಜ್ ತೊಗೊಂಡು ಹೋಗೋದು ಬರೋದೂ ಅವ್ನು ನಮ್ಮ ಹಿಂದೆ ಬಿಟ್ಟಿಲ್ಲ. ಅವನಿಗೆ ದೇವ್ ಬಿಟ್ಟು ಅವ್ನಿಗೆ ಸಜಾನ ಕೊಡಬೇಕು, ಅವ್ನಿಗೆ ಒಳಗಾಗಬೇಕು. ಅವನಿಗೆ ದಯವಿಟ್ಟು ನಿಮಗೆ ಏನಾಗಬೇಡ ನಮ್ಮ ಮಕ್ಕಳಿಗೆ.
ಓಕೆ.
ನಿಮ್ಮ ಹೆಸರು?
ನನ್ನ ಹೆಸರು ದೀಪಕ್ ಸರ್ದಾರ್ ಭಾಟ್.